ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪ ಶಾಂತಯೇತ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಮೂರು ನಕ್ಷತ್ರಗಳ ಬಗ್ಗೆ ವಿವರಣೆ. ಮಖ, ಪೂಬ್ಬ, ಉತ್ತರ ಈ ಮೂರು ನಕ್ಷತ್ರಗಳ ಬಗ್ಗೆ ಗುಣ ವಿಶೇಷ. ಮೊದಲಿಗೆ ಮಖ ನಕ್ಷತ್ರ. ಮೊದಲ ನಾಲ್ಕು ಅಕ್ಷರಗಳು ಮಾ, ಮೀ, ಮು, ಮೆ. ಗಣ ರಾಕ್ಷಸಗಣ, ಯೋನಿ ಇಲಿ, ರಜ್ಜು ಪಾದರಜ್ಜು, ನಾಡಿ ಅಂತ್ಯನಾಡಿ, ವರ್ಣ ಕೃಷ್ಣವರ್ಣ. ಸಿಂಹರಾಶಿ ಚತುಷ್ಪಾತ್, ಬೆಕ್ಕು ವೈರಿ, ಮಧ್ಯಾಲೋಚನ, ರೇವತಿ ವೇದೆ, ಅಗ್ನಿಮಂಡಲ, ಸ್ತ್ರೀ ನಕ್ಷತ್ರ ವಟವೃಕ್ಷ, ಐದು ತಾರೆ ಕಾಕಪಕ್ಷಿ, ಗುಣ ಉಗ್ರ, ಅಕ್ಷರ ಕವಚತಪ, ಅಧೋಮುಖ, ಮೂವತ್ತು ಗಳಿಗೆ ವಿಷಕಾಲ, ಶೂದ್ರವರ್ಣ, ಐವತ್ನಾಲ್ಕು ಗಳಿಗೆ ಅಮೃತಕಾಲ, ಪಿತೃದೇವತೆ ಇಪ್ಪತ್ತು ಡಿಗ್ರಿ ಮೃತ್ಯುಭಾಗ, ಅಂದೋಳಿಕಾಕೃತಿ. ಇದರ ಶುಭ ಮುಹೂರ್ತಗಳು. ಮಖ ನಕ್ಷತ್ರದ ಶುಭ ಮುಹೂರ್ತಗಳು: ಸಮಾವರ್ತನ, ವಿವಾಹ, ಸ್ವ ಸರ್ವಮಂತ್ರ ಪ್ರಯೋಗ, ವಾಪಿಕು ಪಾತಟಾಕ ನಿರ್ಮಾಣ, ಗಯಾಶ್ರದ್ಧ, ಪಿತೃತರ್ಪಣ, ಕೃಷಿ ಬೀಜವಾಪನ, ಧಾನ್ಯ ಸಂಗ್ರಹಣ. ಇವಿಷ್ಟು ಮಖ ನಕ್ಷತ್ರದ ಶುಭ ಮುಹೂರ್ತ. ಇನ್ನು ಪೂರ್ವ ನಕ್ಷತ್ರದ ಗುಣವಿಶೇಷ. ಮೊದಲ ನಾಲ್ಕು ಅಕ್ಷರಗಳು ಮೋಟಾ ಟೀಟು, ಗಣ ಮನುಷ್ಯಗಣ, ಯೋನಿ ಇಲಿ, ರಜ್ಜು ಕಟಿರಜ್ಜು, ನಾಡಿ ಮಧ್ಯನಾಡಿ, ಸ್ವಭಾವ ಸ್ಥಿರ ಸ್ವಭಾವ, ದ್ವಿತಾರೆ, ಸಿಂಹರಾಶಿ ಚತುಷ್ಪಾತ್, ಬೆಕ್ಕು ವೈರಿ, ಉತ್ತರಾಭಾದ್ರ ವೇದೆ, ಅಂತರ್ಮುಖಿ ಸಾರಿ ಅಂತರ್ಮುಖ, ಸ್ತ್ರೀ ನಕ್ಷತ್ರ ಗ್ರಾಮವಾಸ, ಅಧೋಮುಖ ಅಗ್ನಿಮಂಡಲ, ದಂಡಾಕೃತಿ ಗೃಧ್ರಪಕ್ಷಿ, ಆರ್ಯಮಾದೇವತ, ಇಪ್ಪತ್ತು ಗಳಿಗೆ ವಿಷಕಾಲ, ಮಾಲಶ ವೃಕ್ಷ ಸಾರಿ ಪಾಲಾಶ ವೃಕ್ಷ, ನಲವತ್ನಾಲ್ಕು ಗಳಿಗೆ ಅಮೃತಕಾಲ, ಕಾಕಾಪಕ್ಷಿ, ಇಪ್ಪತ್ತೆರಡು ಡಿಗ್ರಿ ಮೃತ್ಯುಭಾಗ, ಚ ಅಕ್ಷರ, ಶ್ವೇತವರ್ಣ, ವಿಪ್ರಜಾತಿ. ಈಗ ಪುಬ್ಬ ನಕ್ಷತ್ರದ ಶುಭ ಮುಹೂರ್ತಗಳು. ಯಾತ್ರೆ, ಸಾಲ ಕೊಡಬಾರದು, ಸ್ವರ್ಣ ಸಂಗ್ರಹ, ವಿದ್ಯಾರಂಭ, ಗೃಹಛಾದನ, ಅಸ್ತ್ರಶಸ್ತ್ರಾಭ್ಯಾಸ, ಮಂತ್ರಪ್ರಯೋಗ, ಅಭಿಚಾರ ಕರ್ಮಣಿ, ಚೋರಗಮನ, ದ್ಯೂತ, ಸೆಟ್ಟ, ಲಾಟರಿ, ಜೂಜು ಆಡುವುದು, ಮದ್ಯಪಾನೀಯ, ಶತ್ರು ಉಚ್ಚಾಟನೆ, ಭೂನಿಕ್ಷೇಪ, ಅಂಜನಾ ಸಿದ್ಧಿ, ಭೂತ ಪ್ರಯೋಗ, ವಾಪಿಕೂಪ ತಾಟಕ ಸ್ಥಾಪನೆ, ವಿಷಾಗ್ನಿ ಪ್ರಯೋಗ, ವೃಕ್ಷಾದಿ ಸ್ಥಾಪನಾ. ನೆಕ್ಸ್ಟ್ ಉತ್ತರ ನಕ್ಷತ್ರ ಗುಣ ವಿಶೇಷ. ಮೊದಲ ನಾಲ್ಕು ಅಕ್ಷರಗಳು ಟಿ ಟು ಪಾಪಿ, ಗಣ ಮನುಷ್ಯಗಣ, ಯೋನಿ ಎತ್ತು, ರಜ್ಜು ನಾಭಿರಜ್ಜು, ನಕ್ಷತ್ರ ಸ್ತ್ರೀ ನಕ್ಷತ್ರ, ಮುಖ ಊರ್ಧ್ವಮುಖ, ಪೂರ್ವಭಾದ್ರ ವೇದೆ, ಅಂತರ್ಮುಖಿ, ಹುಲಿವೈರಿ, ಸಮತಾರೆ, ಆದಿನಾಡಿ ಗ್ರಾಮವಾಸ, ಸ್ಥಿರಗುಣ ಅಗ್ನಿಮಂಡಲ, ಭಗದೇವತೆ, ಬದರಿ ವೃಕ್ಷ, ಹದಿನಾಲ್ಕು ಸಾರಿ ಹದಿನೆಂಟು ಗಳಿಗೆ ವಿಷಕಾಲ, ನಲವತ್ತೆರಡು ಗಳಿಗೆ ಅಮೃತಕಾಲ, ಎರಡು ಡಿಗ್ರಿ ಮೃತ್ಯುಭಾಗ. ಕ್ರೌಂಚ ಪಕ್ಷಿ, ಗೃಧ್ರ ಪಕ್ಷಿ. ಅಕ್ಷರ ಏಜ ಟಿ ಸಿಂಹರಾಶಿ, ಕ್ಷತ್ರಿಯ ಜಾತಿ ಟಿ ಸಿಂಹರಾಶಿ, ಕ್ಷತ್ರಿಯ ಜಾತಿ, ಮತ್ತು ಟು ಪಾಪಿ ಕನ್ಯಾ ರಾಶಿ. ಈ ಮೂರು ನಕ್ಷತ್ರಗಳು ಕನ್ಯಾ ರಾಶಿ. ಚತುಷ್ಪಾತ್ ದಂಡಾಕೃತಿ ಅಂಧಸುಲೋಚನ.
ಇನ್ನು ಈ ಉತ್ತರ ನಕ್ಷತ್ರದ ಶುಭ ಮುಹೂರ್ತಗಳು: ಯಾತ್ರೆ, ವಾಪಿಕೂಪ ತಟಾಕ ನಿರ್ಮಾಣ, ಭೂಮಿ ಅಗೆಯುವುದು, ನಗರ ನಿರ್ಮಾಣ, ಪ್ರಸಾದ ನಿರ್ಮಾಣ, ದೇವಾಲಯ ಕಟ್ಟುವುದು, ಶಯ್ಯ, ರತ್ನಾಭರಣ, ವಸ್ತ್ರಾಭರಣ ಸಂಗ್ರಹ, ಸಿಂಹಾಸನ ಹೇರುವುದು, ಉದ್ಯಾಪನ, ವಿವಾಹ, ವಿದ್ಯಾರ್ಜನೆ, ಧನಶೇಖರಣ, ಕೃಷಿ ಆರಂಭ, ಪುರಪ್ರವೇಶ, ಗೃಹಾರಂಭ, ಗೃಹ ಪ್ರವೇಶ, ನಿಕ್ಷೇಪ, ನಿಕ್ಷೇಪ ಗರ್ಭದಾನ, ಸೀಮಂತ, ಜಾತಕರ್ಮ, ಅನ್ನಪ್ರಾಶನ, ಕರ್ಣವೇದ, ಉಪನಯನ, ದೇವತಾ ಪ್ರತಿಷ್ಠೆ ಮತ್ತು ಕ್ರಯ ವಿಕ್ರಯಗಳು. ಇವಿಷ್ಟು ಈ ಮೂರು ನಕ್ಷತ್ರಗಳ ಬಗ್ಗೆ ನಿಮಗೆ ವಿವರಣೆ ನೀಡಿದ್ದೇವೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ಕಮೆಂಟ್ಸ್ ಮಾಡಿ.